ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾಗಿ ಆಯ್ಕೆಯಾದ ಡಾಕ್ಟರ್ ಕೆ ಸುಧಾಕರ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಬಾವಿನಕೆರೆ ಅಂತ ಊರಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದರು. ಬಿ ಜೆ ಪಿ ಕಾರ್ಯಕರ್ತರು ಸೇರಿ ಸನ್ಮಾನ್ಯ ಸುಧಾಕರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕು ಮತ್ತು ಬಿ ಜೆ ಪಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಪಕ್ಷದ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಪಾಲ್ಗೊಂಡಿದ್ದ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರಿಗೆ ಬಾಡೂಟವನ್ನು ಏರ್ಪಾಟು ಮಾಡಿದ್ದಾರೆ ಅಂಥೇಳಿ ಆರೋಪ ಕೇಳಿಬಂದಿದೆ. ಈ ಆರೋಪ ಪ್ರಧಾನವಾಗಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾಡಿದ್ದು ಸರಿ, ಅಭಿನಂದನಾ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರನ್ನು ಕರೆದಿದ್ದು ಸರಿ, ಆದರೆ ಮಧ್ಯಾಹ್ನ, ಭಾನುವಾರದ ಮಧ್ಯಾಹ್ನ ಕಾರ್ಯಕರ್ತರಿಗೆ ಬಾಡೂಟವನ್ನು ಏರ್ಪಾಟು ಮಾಡಿದರು. ಆ ಬಾಡೂಟ ಯಾರು ಏರ್ಪಾಟು ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಏನು ಮಾಡೋರು ಅಂತಂದರೆ, ಒಂದೇ ದಿನದಲ್ಲಿ ಸಿ ಎಲ್ ಫೈವು ಎಣ್ಣೆ ಅಂಗಡಿ, ಸಿ ಎಲ್ ಫೈವು ಐತಲ್ಲ, ಸಿ ಎಲ್ ಫೈವು ಈ ಎಣ್ಣೆ ಪೂರ್ತಿ ಹತ್ತು ಸಾವಿರ ಜನ ಕಾರ್ಯಕರ್ತರು ಭಾಗವಹಿಸಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಎಣ್ಣೆ ಹೊಡೆಯುವ ಕಾರ್ಯಕರ್ತರಿಗೆ, ಎಣ್ಣೆ ಕುಡಿಯುವ ಕಾರ್ಯಕರ್ತರಿಗೆ ಸುಮಾರು ನೂರ ಮೂವತ್ತು ಕೇಸ್ ಬೀರು, ನಾನ್ನೂರ ಐವತ್ತು ಕೇಸು ವಿವಿಧ ತರಹದ ಎಣ್ಣೆ ಬಾಟ್ಲುಗಳು, ಟೋಟಲ್ಲು ಆರುನೂರ ಐವತ್ತು ಕೇಸು ಎಣ್ಣೆ ಬಾಟ್ಲು ಈ ಬಾಡೂಟ ಕಾರ್ಯಕ್ರಮಕ್ಕೆ ಏರ್ಪಾಟು ಮಾಡಿದರು. ಈ ಕಾರ್ಯಕರ್ತರ ಅಭಿನಂದನಾ ಕಾರ್ಯಕ್ರಮ ಮುಗಿದ ತಕ್ಷಣವೇ ಬಾಡೂಟ ಹೆಂಗಿ ಹೆಂಗಿತ್ತು ಅಂತಂದರೆ, ಸಿನಿಮಾ ಟಿಕೆಟ್ ತಗೊಂತೀವಲ್ಲ ಆ ಥರ ಕ್ಯೂ ಲೈನಲ್ಲಿ ಬಂದು ಈ ಕಾರ್ಯಕರ್ತರಿಗೆ ಎಣ್ಣೆ ಕೊಡೋದು, ಪಾಕೀಟು ಮತ್ತು ಬಾಟ್ಲು ಕೊಡೋದನ್ನು ಏರ್ಪಾಟು ಮಾಡಿದರು. ಭಾಳ ಅಚ್ಚುಕಟ್ಟಾಗಿ ಕ್ಯೂ ಲೈನ್ ಸಿಸ್ಟಮಲ್ಲಿ ಎಣ್ಣೆ ಹಂಚಿದ್ರು. ಇಲ್ಲಿವರೆಗೂ ಕರೆಕ್ಟಾಗೈತೆ. ಆದರೆ ಈ ಎಣ್ಣೆ ಹಂಚಿದ ವಿಡಿಯೋ ಯಾರೋ ಒಬ್ಬರು ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದರು. ಈ ಅಪ್ಲೋಡ್ ಮಾಡಿದ ವಿಡಿಯೋ ಸಚಿವ ದಿನೇಶ್ ಗುಂಡೂರಾವ್ ತಲುಪ್ತು. ಗುಂಡೂರಾವ್ ಅವ್ರು ಏನು ಮಾಡಿದ್ರು ಅಂತಂದರೆ, ಎಕ್ಸಲ್ಲಿ ಪೋಸ್ಟ್ ಮಾಡಿದ್ರು. ಅದು ಅದು ತುಂಬ ವೈರಲ್ ಆಗೋಯ್ತು. ವೈರಲ್ ಆಗೋಯ್ತು ಅಂತಂದರೆ ಅಲ್ಲಿಗೆ ಬಂದ ಹತ್ತು ಸಾವಿರ ಜನಕ್ಕಂತೂ ಇನ್ನೂ ಜಾಸ್ತಿ ಜನ ನೋಡ್ಬಿಟ್ರು ಈ ವಿಡಿಯೋನು. ನೋಡಿದಾಗ ಸ್ವಲ್ಪ ಬಿ ಜೆ ಪಿಗೆ ಮುಜುಗರ ಆಯಿತು. ಯಾತಕ್ಕೆ ಅಂತಂದರೆ ಕಾರ್ಯಕರ್ತರ ಮೀಟಿಂಗು ಅಭಿನಂದನಾ ಕಾರ್ಯಕ್ರಮದಲ್ಲಿ ಈ ಥರ ಎಣ್ಣೆ ಕೊಡಬಾರ್ದಿತ್ತು ಅನ್ನೋದು ಯೋಚನೆ ಬಂತು. ಆಮೇಲೆ ಏನಾಯಿತು ಅಂತಂದರೆ, ಈ ಎಣ್ಣೆ ಕಾರ್ಯಕ್ರಮ ಅಭಿನಂದನಾ ಕಾರ್ಯಕ್ರಮ ಮಾಡಿರೋರು ಎಣ್ಣೆ ಕೂಡ ಏರ್ಪಾಟು ಮಾಡಿರಬಹುದು ಅನ್ನೋದು ಒಂದು ಅನುಮಾನ ಇದ್ದರೂ ಕೂಡ ಸಿ ಎಲ್ ಅಂಗಡಿಗಳಿಗೆ ಬ ಸಿ ಎಲ್ ಫೈವು ಅಂಗಡಿಗಳಿಗೆ ಬಂದಿರತಕ್ಕಂಥ ಎಣ್ಣೆ ಪೂರ್ತಿನೂ ಇವರೇ ತಗೊಂಬಿಟ್ಟಿದಾರಂತೆ. ಒಂದೇ ದಿನ ಒಂದು ಅಂಗಡಿಗೆ ಇಷ್ಟು ಕೊಡೋಕ್ಕೆ ಬರೋದಿಲ್ಲ, ಆದ್ರೂ ಇಷ್ಟು ಎಣ್ಣೆ ಇವ್ರ ಅಂಗಡಿಗೆ ಕೊಟ್ಟಿರೋದು ಇವಾಗ ಕಾಂಗ್ರೆಸ್ನವರು ದೊಡ್ಡ ವಿವಾದವಾಗಿ ನೋಡ್ತಾ ಇದ್ದಾರೆ. ಯಾತಕ್ಕೆ ಅಂತಂದರೆ ಒಂದು ಸಿ ಎಲ್ ಅಂಗಡಿಗೆ ಇಷ್ಟು ಅಂತ ಕೊಡ್ತೀವಿ, ಅದನ್ನ ಮೇಲ್ಪಟ್ಟು ಜಾಸ್ತಿ ಒಂದೇ ಅಂಗಡಿಗೆ ಕೊಟ್ಟಿದ್ರೆ ಅದು ಟೋಟಲ್ ಬಿ ಜೆ ಪಿನವ್ರು ತಗೊಂಡು ಕಾರ್ಯಕರ್ತರಿಗೆ ಹಂಚಿದ್ದಾರೆ ಅನ್ನೋದು ಆರೋಪ. ಈ ವಿಡಿಯೋ ನೋಡೋದ್ರ ನೋಡಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರು ಇನ್ನೇನು ಸುಮ್ಮನೆ ಇರ್ತಾರೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ ವಿವಾದಕ್ಕೆ ದಾರಿ ತೋರಿಸಿದ್ರು. ಇದರಲ್ಲಿ ದಿನೇಶ್ ಗುಂಡೂರಾವು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋ ಜೊತೆಗೆ ಇದಕ್ಕೆ ಸಂಬಂಧಿಸಿ D C M D K Shivakumar ಕೂಡ ಪ್ರಶ್ನೆ ಮಾಡಿದ್ರು. ಏನಪ್ಪ, ಭಾರತ ದೇಶದಲ್ಲಿ ನಿಮ್ಮ ಸಂಸ್ಕೃತಿ ಬಿ ಜೆ ಪಿ ಸಂಸ್ಕೃತಿ ಇದಿನ ಎಣ್ಣೆ ಎಣ್ಣೆ ಕೊಟ್ಟು ಕಾರ್ಯಕರ್ತರಿಗೆ ಹಾಳು ಮಾಡ್ತಾ ಇದ್ದೀರಾ, ಹಾಳು ಮಾಡೋದ್ರ ಜೊತೆಗೆ ಇದು ನಿಮ್ಮ ಸಂಸ್ಕೃತಿಯೇ? ಬರುವ ಅಭಿನಂದನಾ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಕಾರ್ಯಕರ್ತರಿಗೆ ನೀವು ಎಣ್ಣೆ ಹಂಚಿದ್ದೀರಾ, ಈ ಎಣ್ಣೆ ಹಂಚೋ ವಿಧಾನ, ಎಣ್ಣೆ ಹಂಚೋ ಸಂಸ್ಕೃತಿ ನಿಮ್ಮದಾ ಅಂತೇಳಿ ಪ್ರಶ್ನೆ ಮಾಡಿದರು. ಈ ಪ್ರಶ್ನೆ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಒಂದು ಪ್ರಶ್ನೆ ಕೇಳಿದ್ದಾರೆ. ನೆಲಮಂಗಲ ಬಿ ಜೆ ಪಿ ಲೀಡರ್ಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿ ಜೆ ಪಿ ಲೀಡರ್ಗಳು, ರಾಜ್ಯದ ಬಿ ಜೆ ಪಿ ಲೀಡರ್ಗಳು ಸಮಾಧಾನ ಇದಕ್ಕೆ ಉತ್ತರ ಕೊಟ್ಟರೆ ಪ್ರಯೋಜನ ಇಲ್ಲ, ರಾಷ್ಟ್ರೀಯ ಬಿ ಜೆ ಪಿ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಉತ್ತರ ಕೊಡಬೇಕು ಅಂತೇಳಿ ಘಾಟವಾಗಿ ಪ್ರಶ್ನೆ ಕೇಳಿದ್ದಾರೆ. ಯಾತಕ್ಕೆ ಅಂತಂದರೆ ನೀವು ಹೇಳೋದೊಂದು ನೀವು ಮಾಡೋದೊಂದು ಬಿ ಜೆ ಪಿನವರು ಅಂತೇಳಿ ಟೀಕೆ ಮಾಡಿದಾಗ ಈ ವಿವಾದ ನೆಲಮಂಗಲ ತಾಲೂಕಾಗಿ ಮಾತ್ರ ಸೀಮಿತ ಆಗಿರ್ತಕ್ಕಂಥ ಈ ಈ ವಿವಾದ ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬಿಡ್ತು. ಇವಾಗ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಎಣ್ಣೆ ಕೊಟ್ಟಿರೋ ವಿಚಾರ ದೊಡ್ಡ ಸೋಷಿಯಲ್ ಮೀಡಿಯಾ ಮತ್ತು ಟಿ ವಿಗಳಲ್ಲೇ ದೊಡ್ಡ ವಿವಾದವಾಗಿ ಪ್ರಚಾರ ಆಯ್ತಲ್ಲ, ಈ ಪ್ರಚಾರಕ್ಕೆ ಬಿ ಜೆ ಪಿಯಲ್ಲಿ ಕೂಡ ಸ್ವಲ್ಪ ಮುಜುಗರ ಆಯಿತು. ಯಾತಕ್ಕಂತಂದರೆ ನಮ್ಮ ಸಂಸ್ಕೃತಿ ಇದು ಅಲ್ಲ, ಆದ್ರೂ ಇದನ್ನು ಮಾಡಿಬಿಟ್ಟಿದ್ದೀವಿ, ಇದನ್ನು ಹೆಂಗೆ ಇದಕ್ಕೆ ತ್ಯಾಪೆ ಹಾಕಬೇಕು ಅಂತ ಹುಡುಕಿದ್ರು. ತ್ಯಾಪೆ ಹಾಕೋದು ಹುಡುಕೋದಕ್ಕೆ ಅವರಿಂದ ಆಗಲಿಲ್ಲ ಬಿ ಜೆ ಪಿ ಅವರಿಂದ. ಎಣ್ಣೆ ಅಂತೂ ಕ್ಲಿಯರಾಗಿ ರಾಜ್ಯದ ಈ ವಿಡಿಯೋ ಅಂತೂ ಎಲ್ಲರಿಗೂ ತಲುಪ್ತು. ಬಿ ಜೆ ಪಿನವರು ಇನ್ನೂ ಕೂಡ ಸಮಾಧಾನ ಹೇಳಲು ಸಾಧ್ಯವಾಗ್ತಾ ಇಲ್ಲ. ಈ ಬಿ ಜೆ ಪಿನವರಿಗೆ ಯಾವ ಥರ ಇದಕ್ಕೆ ಸಮಾಧಾನ ನೀಡಬೇಕು ಅನ್ನೋದು ಪಾಪ ಅರ್ಥ ಆಗ್ತಾ ಇಲ್ಲ. ಯಾತಕ್ಕೆ ಅಂತಂದರೆ ಅಲ್ಲಿ ನಡೆದಿರೋ ಘಟನೆ ಸತ್ಯ. ಯಾತಕ್ಕೆ ಒಂದು ನಿಮಿಷದ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಈಗ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಿ ಅವರು ನಾವು ನಮಗೆ ಅದಕ್ಕೆ ಸಂಬಂಧ ಇಲ್ಲ ಅಂಥೇಳಿ ತ್ಯಾಪೆ ಮಾಡಿದ್ದಾರೆ. ಬಟ್ ಗಡಿಗೆ ನಟ ಆ ಎಣ್ಣೆ ಹಂಚಿರೋದು ಕೆಲವರು ಆ ಎಂಚೆ ಎಣ್ಣೆ ಹಂಚುವ ಕ್ಯೂ ಲೈನಲ್ಲಿ ಇದೇನು ನಾವು ಹೇಳ್ತೀವಲ್ಲ ಸೆಕ್ಯೂರಿಟಿ ಬೌನ್ಸರ್ಸ್ ಬೌನ್ಸರ್ಸ್ ನಿಂತ್ಕೊಂಡು ಕಾರ್ಯಕರ್ತರಿಗೆ ಎಣ್ಣೆ ಹಂಚ್ತಾ ಇರ್ತಕ್ಕಂಥ ವಿಡಿಯೋ ಬೇಕಾದರೆ ನಾನು ಡಿಸ್ಪ್ಲೇಯಲ್ಲಿ ತೋರಿಸ್ತೇನೆ ನೋಡ್ರಿ. ಸುಳ್ಳು ಹೇಳ್ಬೋದು, ಬಟ್ ಆಧಾರ ಐತೆ, ಆಧಾರದಲ್ಲಿ ಸುಳ್ಳು ಹೇಳೋಕ್ಕೆ ಬರೋದಿಲ್ಲ. ಇದಕ್ಕೆ ಡಿ ಕೆ ಶಿವಕುಮಾರು ರಾಷ್ಟ್ರೀಯ ಅಧ್ಯಕ್ಷರು ಸಮಾಧಾನ ಇದಕ್ಕೆ ಉತ್ತರ ಹೇಳಬೇಕು ಅಂತ ಕೇಳಿದಕ್ಕೆ ಸಂಸದ ಡಾಕ್ಟರ್ ಸುಧಾಕರ್ ಅವರು ಸ್ಪಂದಿಸಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನನ್ನ ನೆಲಮಂಗಲ ಬಿ ಜೆ ಪಿ ಕಾರ್ಯಕರ್ತರು ಸನ್ಮಾನ ಮಾಡಿದರು. ನಾನು ಆರ್ ಅಶೋಕ್ ಅವರು ಹಾಜರಾಗಿದ್ದು ನಿಜ, ಆದ್ರೂ ಆ ಊಟದ ವ್ಯವಸ್ಥೆ ನಾವು ಮಾಡಿಲ್ಲ, ಊಟದ ವ್ಯವಸ್ಥೆಗೂ ನನಗೂ ಯಾವುದೂ ಸಂಬಂಧ ಇಲ್ಲ ಅಂಥೇಳಿ ಸನ್ಮಾನ್ಯ ಸುಧಾಕರ್ ಅವರು ಸಮಾಧಾನ ಉತ್ತರ ಹೇಳಿದ್ದಾರೆ. ನಾನು ಇಪ್ಪತ್ತು ವರ್ಷದಿಂದ ರಾಜಕೀಯ ಮಾಡ್ತಾ ಇದ್ದೀನಿ, ಇಪ್ಪತ್ತು ವರ್ಷದಿಂದ ಎಂದೂ ಕೂಡ ಎಣ್ಣೆ ಮತ್ತು ಎಣ್ಣೆ ಕೊಟ್ಟು ನಾನು ರಾಜಕೀಯ ಮಾಡಿಲ್ಲ, ಅಂಥದ್ದು ಮಾಡಬೇಕಂತ ಅವಶ್ಯಕತೆ ನನಗಿಲ್ಲ, ಅಲ್ಲಿ ಯಾರೇ ಎಣ್ಣೆ ಹಂಚಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಅಂಥೇಳಿ ಉತ್ತರ ಕೊಟ್ಟಿದ್ದಾರೆ. ಈ ಉತ್ತರಕ್ಕೆ ಕೂಡ ಕಾಂಗ್ರೆಸ್ನಲ್ಲಿ ಸಮಾಧಾನ ಆಗಲಿಲ್ಲ ಆ ಉತ್ತರ. ಈಗ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರೇ ನಮ್ಗೆ ಸಮಾಧಾನ, ರಾಜ್ಯದ ಜನತೆಗೆ ಸಮಾಧಾನ ಹೇಳಬೇಕು, ಬಿ ಜೆ ಪಿ ಸಂಸ್ಕೃತಿ ಇದೆಯಾ ಅನ್ನೋದನ್ನು ಅವರು ಡಿ ಕೆ ಶಿವಕುಮಾರ್ ಅವರು ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಶ್ನೆ, ಈ ಉತ್ತರ, ಈ ಎಣ್ಣೆ ವಿಚಾರ ಇನ್ನೂ ಸ್ವಲ್ಪ ರಾದ್ಧಾಂತ ಆಗೋ ವಿಚಾರವೂ ಕೂಡ ಉಂಟು. ಯಾತಕ್ಕೆ ಅಂತಂದರೆ ಬಿ ಜೆ ಈಗ ಕಾಂಗ್ರೆಸ್ನವ್ರಿಗೆ ಬೇರೆ ಬೇರೆ ಉತ್ತರ ಹೇಳೋಕ್ಕೆ ಯಾವುದೂ ಇಲ್ಲ. ಈ ಇವಾಗ ಬಿ ಜೆ ಪಿನವರು ಬೇರೆ ಬೇರೆ ವಿಚಾರಗಳು ಹಾಕ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ವಿಚಾರವನ್ನು ಇದಕ್ಕೆ ಲಿಂಕ್ ಕೂಡ ಅವಕಾಶ ಇದೆ. ಯಾಕಂದರೆ ರಾಜಕೀಯ ಹೆಂಗೆ ಬೇಕಾದರೆ ತಿರುಗ್ಬೋದು, ನಾವು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಏನು ಹೇಳ್ತಾರೆ ಸಮಾಧಾನ ಕಾದು ನೋಡಬೇಕಾಗತ್ತೆ. ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಈ ಜಟಾಪಟಿ ಮಧ್ಯದ ವಿಚಾರ ಇನ್ನೂ ಮುಂದುವರಿಯುತ್ತೆ, ಇನ್ನೂ ಕೆಲವು ದಿನಗಳ ಕಾಲ. ಇದಕ್ಕೆ ಅಂತ್ಯ ಆಡಬೇಕಾದ್ರೆ ಬಿ ಜೆ ಕಾಂಗ್ರೆಸ್ನವರು ಸುಮ್ಮನೆ ಇದ್ದರೆ ಅಂತ್ಯ ಆಗುತ್ತೆ. ಸುಮ್ಮನೆ ಇರ ಸುಮ್ಮನೆ ಕಾಂಗ್ರೆಸ್ನವ್ರು ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ. ಯಾತಕ್ಕೆಂತಂದರೆ ಅವ್ರಿಗೆ ರಾಜಕೀಯವಾಗಿ ಏನೋ ಒಂದು ಆರೋಪ ಮಾಡೋದಕ್ಕೆ ಒಂದು ಆಧಾರ ಬೇಕು. ಆ ಆಧಾರನೇ ಒಂದು ನಿಮಿಷದ ವಿಡಿಯೋ ಸಿಕ್ಕೈತೆ. ಈ ಬಾಡೂಟದ ಬಾಡೂಟದ ವಿಡಿಯೋನೇ ಒಂದು ರಾಜಕೀಯವಾಗಿ ಬಳಸ್ಕೊತಾರೆ. ಈಗ ಆಲ್ರೆಡಿ ಸುಧಾಕರ್ ಮೇಲೆ ಕಾಂಗ್ರೆಸ್ನವ್ರಿಗೆ ಸ್ವಲ್ಪ ಕೋಪ ಇದೆ. ಆ ಕೋಪವನ್ನು ಹಿಂಗಾದ್ರೂ ತೀರ್ಸ್ಕೊಳಕ್ಕೆ ಅವಕಾಶ ಸಿಕ್ಕೈತೆ ಅಂತೇಳಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಮಾತನಾಡ್ತಾ ಇರೋರ್ತಕ್ಕಂಥ ಸತ್ಯ.